ಕ್ಯಾನ್ಸರ್ ಅನ್ನೋದು ಒಂದು ಗಂಭೀರ ಕಾಯಿಲೆ. ಇದು ಜೀವಕೋಶಗಳು ಅನಿಯಂತ್ರಿತವಾಗಿ ವಿಭಜನೆ ಆಗೋದ್ರಿಂದ ಬರುತ್ತೆ. ಸಾಮಾನ್ಯವಾಗಿ ಕ್ಯಾನ್ಸರ್ ಗೆಡ್ಡೆಯ ಆಕಾರದಲ್ಲಿರುತ್ತೆ, ಆದರೆ ಎಲ್ಲ ಗೆಡ್ಡೆಗಳು ಕ್ಯಾನ್ಸರ್ ಆಗಿರೋದಿಲ್ಲ. ಕ್ಯಾನ್ಸರ್ ಬರೋದಕ್ಕೆ ಮುಖ್ಯ ಕಾರಣಗಳು ಏನಂತ ಅಂದರೆ ತಂಬಾಕು ಸೇವನೆ, ಮದ್ಯಪಾನ, ಧೂಮಪಾನ, ಅಯನೀಕರಿಸುವ ವಿಕಿರಣ, ಅತಿಯಾದ ದೇಹ ತೂಕ ಮತ್ತು ಅನುವಂಶಿಕತೆ. ಕ್ಯಾನ್ಸರ್ ಚಿಕಿತ್ಸೆ ಸಂದರ್ಭದಲ್ಲಿ ಕ್ಯಾನ್ಸರ್ ಜೀವಕೋಶಗಳು ಹಾನಿಯಾಗೋದ್ರ ಜೊತೆಗೆ ಆರೋಗ್ಯಕರ ಜೀವಕೋಶಗಳು ಕೂಡ ಹಾನಿಯಾಗುತ್ತೆ. ಇದು ಆಹಾರ ಸೇವನೆ ಮೇಲೆ ಅಡ್ಡ ಪರಿಣಾಮ ಬೀರುತ್ತೆ. ಕೀಮೋಥೆರಪಿ ಕೆಲವರಲ್ಲಿ ಆಹಾರದ ರುಚಿ ಕಡಿಮೆ ಮಾಡುತ್ತೆ, ಇನ್ನು ಕೆಲವರಿಗೆ ಆಹಾರದ ರುಚಿನೇ ಗೊತ್ತಾಗೋದಿಲ್ಲ. ಒಣಬಾಯಿ, ಬಾಯಿ ಹುಣ್ಣು, ಹಸಿವು ಇಲ್ಲದೆ ಇರೋದು, ವಾಂತಿ, ನುಂಗುವಿಕೆ ಸಮಸ್ಯೆ ಇವೆಲ್ಲ ಕ್ಯಾನ್ಸರ್ ಚಿಕಿತ್ಸೆಯ ಅಡ್ಡ ಪರಿಣಾಮವಾಗಿರುತ್ತೆ. ಕ್ಯಾನ್ಸರ್ ರೋಗಿಗಳಿಗೆ ಕೆಲವು ಸಲಹೆಗಳನ್ನು ಕೊಡೋದಕ್ಕೆ ಇಷ್ಟಪಡ್ತೀನಿ. ನಿಧಾನವಾಗಿ ಊಟ ಮಾಡಿ, ಅತಿ ಖಾರ ಹಾಗೆ ಎಣ್ಣೆ ಪದಾರ್ಥಗಳನ್ನು ತಿನ್ನಬೇಡಿ. ಊಟದ ಮಧ್ಯೆ ನೀರು ಕುಡಿಯೋ ಬದಲು ಊಟ ಆದಮೇಲೆ ನೀರು ಕುಡೀರಿ. ಹಾಗೆ ಒತ್ತಾಯ ಮಾಡಿ ಊಟ ಮಾಡಬೇಡಿ. ಕ್ಯಾನ್ಸರ್ ವಿರುದ್ಧ ಹೋರಾಡುವುದಕ್ಕೆ ಪೌಷ್ಟಿಕಾಂಶಗಳು ತುಂಬ ಸಹಾಯ ಮಾಡುತ್ತೆ. ತರಕಾರಿ ಮತ್ತು ಹಣ್ಣುಗಳಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಮತ್ತು ಫೈಟೋಕೆಮಿಕಲ್ಸ್ ಎಂಬ ಅಂಶ ಇರುತ್ತೆ. ಇದು ಕ್ಯಾನ್ಸರ್ನಿಂದ ಬೇಗ ಚೇತರಿಸ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಕೋಸು, ಹೂಕೋಸು, ಬ್ರೋಕೊಲಿಯಲ್ಲಿ ಸಲ್ಫೆರೋಫೇನ್ ಎಂಬ ಅಂಶ ಇದೆ. ಇದು ಕ್ಯಾನ್ಸರ್ ಗೆಡ್ಡೆ ಗಾತ್ರವನ್ನು ಶೇಕಡ ಐವತ್ತರಷ್ಟು ಕಡಿಮೆ ಮಾಡುತ್ತೆ. ಕ್ಯಾನ್ಸರ್ ತಡೆಗಟ್ಟೋದಕ್ಕೆ vitamin C, vitamin D, vitamin E, selenium, flavonoid, carotenoid ಸಹಾಯ ಮಾಡುತ್ತೆ. ಅಗಸೆ ಬೀಜ ತಿನ್ನೋದ್ರಿಂದ ಕ್ಯಾನ್ಸರ್ ಗೆಡ್ಡೆ ಬೆಳೆಯದಂತೆ ಅದು ತಡೆಯುತ್ತೆ. ಹಾಗೆ ಅರಿಶಿನದಲ್ಲಿ ಇರುವ ಕ್ಯುರ್ಕ್ಯುಮಿನ್ ಕ್ಯಾನ್ಸರ್ ವಿರುದ್ಧ ಹೋರಾಡುವುದಕ್ಕೆ ಸಹಾಯ ಮಾಡುತ್ತೆ. ದವಸ ಧಾನ್ಯಗಳಲ್ಲಿ ಅತಿ ಹೆಚ್ಚು ನಾರಿನಾಂಶ ಇರುತ್ತೆ. ಇದರ ಸೇವನೆಯಿಂದ ದೇಹಕ್ಕೆ ಬೇಕಾಗುವ ಎಲ್ಲ ಪೌಷ್ಟಿಕಾಂಶಗಳು ಸಿಗತ್ತೆ. ಹಾಗೆ ಮೀನು ತಿನ್ನೋದ್ರಿಂದ ಕ್ಯಾನ್ಸರ್ನಿಂದ ರಕ್ಷಣೆ ಪಡೆಯಬಹುದು. ಊಟದ ರುಚಿ ಹೆಚ್ಚು ಮಾಡೋದಕ್ಕೆ ಕೆಲವು ಮಸಾಲೆ ಪದಾರ್ಥಗಳನ್ನು ಉಪಯೋಗಿಸಬಹುದು. ನಿಮ್ಮ ಊಟ ವಿವಿಧತೆ ಹಾಗೆ ಬಣ್ಣಗಳಿಂದ ಕೂಡಿರಲಿ. ಅಂದರೆ ಅತಿ ಹೆಚ್ಚು ತರಕಾರಿ, ಹಣ್ಣು ಮತ್ತು ಮೌಲ್ಯವರ್ಧಿತ ಆಹಾರ ಸೇವನೆ ಮಾಡಿ. ಅತಿ ಹೆಚ್ಚು ನೀರು ಕುಡೀರಿ. ನೀರು ಕುಡಿಯೋದ್ರಿಂದ ಕ್ಯಾನ್ಸರ್ ಚಿಕಿತ್ಸೆಯ ಅಡ್ಡ ಪರಿಣಾಮವನ್ನು ತಡೆಗಟ್ಟಬಹುದು. ಇದರ ನಿರ್ವಹಣೆಗಾಗಿ ನೀವು ದೀಕ್ಷಾ ಡಯಟ್ ಕ್ಲಿನಿಕ್ನ ಸಂಪರ್ಕ ಮಾಡಬಹುದು. ನಾವು ನಿಮಗೆ ಮಾರ್ಗದರ್ಶನ ನೀಡ್ತೀವಿ. Take care.